Kittur ಹೋತಾನ ಇವನ ಕಿತ್ತೂರು ಸರ
ಬಂದ್ ಮಾಡ್ಲಿ ಗಾಡಿ.
ಚಾಲೂ ಮಾಡಿ.
ನಮಸ್ಕಾರ ಫ್ರೆಂಡ್ಸ್, ನಾನು ಮತ್ತು ನಮ್ಮ ದೋಸ್ತ ಇವತ್ತೊಂದು ಕೆಲಸದ ಸಲುವಾಗಿ ಕಿತ್ತೂರಿಗೆ ಬಂದಿದ್ವಿ. ಕಿತ್ತೂರು ನಮ್ಮ ಊರಿಂದ ಹದಿನೈದು ಕಿಲೋಮೀಟ್ರ್ ಆಗ್ತೈತೆ ನೋಡ್ರಿ. ಹಾಗೇ ಹೋಗುವಾಗ ಕಿತ್ತೂರಿನಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿ, ಅಂದ್ರೆ ಕಿತ್ತೂರಿಂದ belagavi ಕಡೆ ಹೋಗುವಾಗ ಅಂದ್ರೆ ಎಡಗಡೆ ಎಡಗಡೆ ಮಗ್ಗಲಿನಲ್ಲಿ ಒಂದು ದೇವಸ್ಥಾನ ಐತ್ರಿ. ಅದು ಸಾಯಿ ಮಂದಿರ ನೋಡಿ ಫ್ರೆಂಡ್ಸ. ಅದಕ್ಕೆ ನಾನು ನಮ್ಮ ದೋಸ್ತ ನೋಡ್ಕೊಂಡು ಹೋಗೋಣ ಅಂತ ಕಸ ಬಂದೇವು ನೋಡ್ರಿ ಈ ದೇವಸ್ಥಾನಕ್ಕೆ. ಈಗ ಇದನ್ನ ಗುಡಿ ಈಗ ಈಗ ಇತ್ತೀಚೆಗೆ ಕಟ್ಟಿದಂತಹ ದೇವಸ್ಥಾನ ಇದು ಸಾಯಿ ಮಂದಿರ. ಬನ್ನಿ ಸ್ನೇಹಿತರೆ, ಗುಡಿ ತೋರಿಸ್ತೇನೆ ನಿಮಗೆ ಹೆಂಗಿದೆ ಅನ್ನೋದನ್ನ.
ಕೈಟಿ ಭಾಳ ದಿನ ಆತನ ಕಾಣತ್ ಸರ್ ಗುಡಿನ. ಈ ಕಡೆ ನೋಡ್ರಿ,
ಇದೇ ನೋಡಿ ಸ್ನೇಹಿತರೆ, shree saibaba ಮಂದಿರ, ಚೆನ್ನಮ್ಮನ kittur ಪಟ್ಟಣದಲ್ಲಿ ತಿಮ್ಮಾಪುರ್ ಗ್ರಾಮದ ಹತ್ತಿರ ದಕ್ಷಿಣೋತ್ತರವಾಗಿ
ಪ್ರಶಾಂತ ಐತ್ ನೋಡಿ ಸರ್. ಅಲ್ರಿ
ನಿಂದಿರ್ತಿ
ಎಡಭಾಗದ ರಾಷ್ಟ್ರೀಯ ಹೆದ್ದಾರಿಗೆ
ಕುಂಡ್ರಲ್ಲ ಸರ್, ಇಲ್ಲೇ ತೋರ್ಲ ಸರ್.
ನೀ ನೀ ಒಮ್ಮೆ ನಿಂದ್ರು.
ಹೊಂದಿಕೊಂಡಿರುವ ಎತ್ತರವಾದ ಸುಂದರ ಪರಿಸರದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ.
ನಾನು ನಿಲ್ತಾನೆ ಸರ್, ನೀವು ಹಿಂಗೆ ಮಾಡಿ ಸರ್.
ಹಾಗೆ ಈ ದೇವಸ್ಥಾನವನ್ನು ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಹದಿನೈದರಂದು ಭೂಮಿ ಪೂಜೆ ನೆರವೇರಿಸಿದ್ದರು.
ಅಷ್ಟಷ್ಟ.
ಮಂದಿರದಲ್ಲಿ ಪ್ರತಿಷ್ಠಾಪಿಸಿರುವಂತಹ shree saibaba ಮೂರ್ತಿಯನ್ನು ರಾಜಸ್ಥಾನದಿಂದ ಜೈಪುರದಿಂದ ತರಿಸಲಾಗಿದ್ದು ಮತ್ತು ಅಮೃತ ಶಿಲೆಯಿಂದ ಮಾಡಲಾಗಿದೆ ನೋಡಿ ಫ್ರೆಂಡ್ಸ್.
ನಿಲ್ರಲ್ಲ ತನಕ. ಹಾಂ.
ಮಂದಿರವು ಎತ್ತರವಾದ ಸುಂದರವಾದ ಪ್ರದೇಶದಲ್ಲಿ ನಿರ್ಮಿಸಿರುವುದರಿಂದ ನೋಡಲು ಆಕರ್ಷಕವಾಗಿ ಕಾಣಿಸುತ್ತದೆ ಮತ್ತು ಮಂದಿರದ ಒಳಗಡೆ ಭಕ್ತಾದಿಗಳ ಮನಸ್ಸಿಗೆ ಶಾಂತಿ ನೆಮ್ಮದಿಯ ಅನುಭವ ಆಗ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತು belagavi ಯಿಂದ ಧಾರವಾಡ ಹುಬ್ಬಳ್ಳಿ ಕಡೆಗೆ ಹೋಗುವ ಹಾಗೂ ಧಾರವಾಡ ಹುಬ್ಬಳ್ಳಿ ಕಡೆಯಿಂದ belagavi ಕಡೆಗೆ ಹೋಗುವ ಪ್ರಯಾಣಿಕರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೊಳ್ಳುವ ಪಡೆದುಕೊಳ್ಳುವುದು ಸಹ ಸರ್ವೇ ಸಾಮಾನ್ಯ ಎಂದು ಹೇಳಬಹುದು.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿ ರಾಜ ಪರಬ್ರಹ್ಮ ಸಚ್ಚಿದಾನಂದ ಸದ್ಗುರು ಶ್ರೀ ಸಾಯಿ ಮಹಾರಾಜ್ ಕಿ ಜೈ. ಮತ್ತ ಅದೆಲ್ಲ ಕೂಡಿ ನೋಡ್ರಿ ಕಡೆ. ಹಾ. ಶೇರ್ ಮಾಡ್ತಾರೆ. ಹಾ. ಇಲ್ಲಿ ಹೋಗ್ಬೇಡ, ಇಲ್ಲಿ ಹೋಗತ್ತ ಸರ.